ನಮಸ್ಕಾರ ವೀಕ್ಷಕರೇ, ಅಲ್ಮಾ ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಮೆಜೆಸ್ಟಿಕ್ ಹತ್ತಿರ ಇರುವ ನರ್ತಕಿ ಟಾಕೀಸ್ಗೆ ಬಂದಿದ್ದೀವಿ. ಇವತ್ತು ಮ್ಯಾಕ್ಸ್ ಚಿತ್ರವು ರಾಜ್ಯಾದ್ಯಂತ ಬಿಡುಗಡೆಗೊಂಡಿದೆ. ಈ ಚಿತ್ರದ ಬಗ್ಗೆ ಜನರ ಅಭಿಪ್ರಾಯ ಏನೆಂದು ಕೇಳೋಣ ಬನ್ನಿ.
ಒಂದು ವಂಡರ್ಫುಲ್ ಸಿನಿಮಾ ನೋಡಿದೆ ಅಂತ ನಾನು ಹೇಳ್ತೀನಿ. ಅಮೇಝಿಂಗ್ ಆಗಿದೆ. ಈ ಸಿನಿಮಾದಲ್ಲಿ ನನ್ಗೆ ಇಷ್ಟ ಆಗಿದೆ ಏನಂದ್ರೆ, ಇಡೀ ಸಿನಿಮಾ ಸುದೀಪ್ ಅವ್ರ ಸ್ಟೈಲು ಅಂದ್ರೆ ಹಿಂದೆ ನೋಡೋಕ್ಕಾಗಲ್ಲ ಆ ಥರ. ನಿಜವಲ್ಲ, ಅವ್ರು ಸ್ಮೋಕಿಂಗ್ ಮಾಡೋದಾಗಿರ್ಬೋದು, ಅವ್ರ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಅಭಿನಯ ಚಕ್ರವರ್ತಿ ಅನ್ನೋ ಟೈಟ್ಲ್ ಎಷ್ಟು ಸೂಟ್ ಆಗುತ್ತೆ ಅಂದ್ರೆ, ಇಡೀ ಸಿನಿಮಾದಲ್ಲಿ ಅವ್ರಿಗೆ ಡೈಲಾಗ್ ಕಮ್ಮಿ, ಬಟ್ ಪರ್ಫಾರ್ಮೆನ್ಸ್ ಮಾತ್ರ ನಿಜವಾಗ್ಲೂ ಸರ್, ನಿಜವಾಗ್ಲೂ ಥಿಯೇಟ್ರಿಂದ ಆಚೆ ಬಂದ್ರೆ ಇನ್ನೂ ನೆನಪಾಗುತ್ತೆ. ಎಕ್ಸ್ಟ್ರಾಡಿನರಿ ಆಗಿದೆ, ವಾವ್ ಅನಿಸ್ತು ನನಗೆ. ಆಮೇಲೆ ಒಂದು ರಾತ್ರಿ ನಡೆಯೋ ಕತೆ ಸರ್, ಥ್ರಿಲ್ಲಿಂಗ್ ಆಗಿದೆ. ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಅಂತೇಳಿ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನಾನು ನೋಡಿದೆ. ಆ ಒಂದು ಕೊಲೆ ಸುತ್ತ ನಡೆಯುವಂಥದ್ದು, ಬಟ್ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಆಗಿರ್ಬೋದು, ಎಸ್ಪೆಷಲಿ ಒಂದು ಫೈಟಲ್ಲಿ ಅವ್ರು ಡ್ಯಾನ್ಸ್ ಮಾಡ್ಕೊಂಡು ಬಂದು ನಿಜವಾಗ್ಲೂ ಪರ್ಫಾರ್ಮ್ ಮಾಡ್ತಾರೆ, ವಾವ್ ಅನ್ಸುತ್ತೆ. ಆಂಗ್ರಿ ಯಂಗ್ ಮ್ಯಾನು ಕಿಚ್ಚ ಸುದೀಪ್ ಅವ್ರು ಮಾತ್ರ ನಿಜವಾಗ್ಲೂ ಆಡಿಯನ್ಸ್ ಮಾತ್ರ ತುಂಬ ಥ್ರಿಲ್ಲಿಂಗ್ ಆಗಿ ಆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ನಾನು ಹೇಳ್ತೀನಿ. ಆಮೇಲೆ 2.5 ವರ್ಷ ಆದಮೇಲೆ ಈ ಸಿನಿಮಾ ನಿಜವಾಗ್ಲೂ ಅವ್ರಿಗೆ ಸಖತ್ತಾಗಿ ಒಂದು ಮೈಲೇಜ್ ಕೊಡುತ್ತೆ ಸರ್. ನನಗಂತೂ ಒಬ್ಬ ಸುದೀಪ್ ಅವ್ರ ಅಭಿಮಾನಿಯಾಗಿ ತುಂಬ ಎಂಜಾಯ್ ಮಾಡಿದೆ. ಆಮೇಲೆ ಕ್ಯಾರೆಕ್ಟರ್ಸು ಅಷ್ಟೇ, ಡೈರೆಕ್ಟ್ರು ಸುದೀಪ್ ಅವ್ರ ಮ್ಯಾನರಿಸಮ್ಮು, ಅವ್ರ ಸ್ಟೈಲ್ನ ತುಂಬ ಚೆನ್ನಾಗಿ ಸದ್ಬಳಕೆ ಮಾಡ್ಕೊಂಡಿದ್ದಾರೆ. ತುಂಬ extraordinary brother, awesome, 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 awesome. Fighting sir, ಇಡೀ ಸಿನಿಮಾದಲ್ಲಿ ಒಂದು 2-3 ಫೈಟ್ ಇದೆ, ಅಂದರೆ ಡಿಫ್ರೆಂಟ್ ಆಗಿದೆ. ಮುಂದೆ ಅಂದರೆ ಹಿಂದೆ ಯಾವ ಸಿನಿಮಾದಲ್ಲಿ ಸುದೀಪ್ ಅವ್ರ ಸಿನಿಮಾದಲ್ಲಿ ನೋಡೋಕ್ಕಾಗಲ್ಲ, ಅಂದರೆ ಡಿಫ್ರೆಂಟ್ ಆಗಿದೆ ಸರ್, ಸ್ಟೈಲಿಶ್ ಆಗಿ. ಅವರೊಂದು ವಾಕ್ ಮಾಡ್ಕೊಂಡು ಬರ್ತಾರೆ. ಆಮೇಲೆ ಒಂದು ಡೈಲಾಗ್ ಹೇಳ್ತಾರೆ, ಸಿಂಹ ಬರ್ತಾ ಇದೆ ಕಣೋ, ಡುಮ್ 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 ಅಂತ ಒಂದಷ್ಟು ಡೈಲಾಗ್ಸ್ ಮಾತ್ರ ಆಸಮ್. Thank you. ಇಲ್ಲ ಅದೇ ಬ್ರದರ್, ತೆಲುಗು ವಿಲನ್ ಅವರು ಪ್ರಭಾಕರ್ ಬಾಹುಬಲಿ ವಿಲನ್ ಅವರು ಇದು ಮಾಡ್ಕೊಂಡಿದ್ದಾರೆ. ಆಮೇಲೆ ಇನ್ನೊಬ್ಬ ಒಂದಷ್ಟು ಕ್ಯಾರೆಕ್ಟರ್ಸ್. ಆಮೇಲೆ ನಮ್ಮ ಸುನಿಲ್ ಅವರು ಹೌದು ಅಷ್ಟೇ, ಅವರು ಒಂದು ಎಷ್ಟೊತ್ತಿರ್ತಾರೆ, ತುಂಬಾನೇ ಅಭಿನಯ ಚೆನ್ನಾಗಿ ಮಾಡಿದ್ದಾರೆ ಬ್ರದರ್. ಓವರ್ ಆಲ್ ಆಗಿ ಶಿವಕಾರ್ತಿಕೇಯನ್ ಅವರು ಒಂದು ಒಳ್ಳೆ ಸ್ಕ್ರೀನ್ ಪ್ಲೇನ ಆಟ ಆಡಿದ್ದಾರೆ, ಚೆನ್ನಾಗಿದೆ. Thank you.
Vishnuvardhan ಆಗಿದ್ರು ನ್ಯಾಷನಲ್ ಫಿಗರ್, ಈಗ ಬಂದು ಸುದೀಪ್ ಅವರು. ಸೂಪರ್ ಆಗಿದೆ, ಇಂಗ್ಲಿಷ್ ಮೂವಿ ತರ ಇದೆ ಸರ್. ಪ್ರತಿಯೊಬ್ರು ನೋಡ್ಬೋದು ಸರ್, ಫ್ಯಾಮಿಲಿ ಪಿಕ್ಚರ್ ಸೂಪರ್ ಆಗಿದೆ ಪಿಕ್ಚರ್. ಇಷ್ಟು ಮಾತ್ರ ಹೇಳ್ತೀನಿ, ಸೂಪರ್ ಪಿಕ್ಚರ್, ಸೂಪರ್ ಸಕ್ಕತ್ತಾಗಿದೆ ಸರ್ ಪಿಕ್ಚರ್. ಕನ್ನಡದಲ್ಲಿ ಇದುವರೆಗೂ ಒಂದು ನೈಟಲ್ಲಿ ತೆಗೆದ ಬೇರೆ ಬೇರೆ ತೆಗೆದಿದ್ದಾರೆ, ಬಟ್ ಈ ತರ ಒಂದು ಆಕ್ಷನ್ ಪಿಕ್ಚರ್ ಹೆಂಗಿದೆ ಅಂದ್ರೆ ಸರ್, ಒಂದು ಚೂರು ಕಣ್ಣಿನ ಆ ಕಡೆ ಈ ಕಡೆ ಸುಮ್ಮನೆ ಬೇಜಾರ್ ತರ ಆಗೋದೇ ಇಲ್ಲ ಸರ್. ಏನಾಗುತ್ತೆ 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 ಅಂತ ನೋಡ್ತಾನೆ ಇರ್ಬೇಕು ಸರ್ ಕೊನೆವರೆಗೂ. ಸಕ್ಕತ್ತಾಗಿದೆ sir, action movie, English movie ತರ ತೆಗೆದಿದ್ದಾರೆ sir. Super sir, hats off.
Super ಆಗಿದೆ sir. Max film, Max minimum Max sir, ಸಖತ್ತಾಗಿದೆ. ಸೂಪರ್ ಸ್ಮೋಕ್ ಸ್ಟೈಲ್ ಇದೆಯಲ್ಲ, ಆ ಸ್ಟೈಲ್ಗೆ ಅಮೌಂಟ್ ಬಿಟ್ಟು ಹೋಗ್ಬಿಡ್ತು ಸರ್, ಅಷ್ಟು ಚೆನ್ನಾಗಿದೆ ಫಿಲಮು. ಎಲ್ಲ ಆಡಿಯನ್ಸ್ ಬಂದು ನೋಡಿ, ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಿ, ಯಾರು ಪೈರೇಸಿ ಮಾಡಬೇಡಿ. ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಫಿಲಮೇ. ಫೈಟಿಂಗ್ ಸರ್, ಮಾಸ್ ಮಾಸೇ ಕ್ಲಾಸ್, ಬಾಸ್ ಇರೋದೇ ಮಾಸ್ ಆಗಿ. ಅವ್ರು ಹೇಳಿದ್ರು ಒಂದು ಮಾಸ್ ಫಿಲ್ಮ್ ಕೊಡ್ತೀನಿ ಅಂತೇಳಿ, ಅದೇ ತಕ್ಕಂಗೆ ಹೇಳಿದಂಗೆ ಮಾಸಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್. ಸೂಪರ್ ಆಗಿದೆ ಫಿಲ್ಮ್, ಎಲ್ಲರೂ ಬಂದು ಚೆನ್ನಾಗಿ ನೋಡಿ.
ಗ್ಯಾರಂಟಿ 100 ಸಕ್ಕತ್ತಾಗಿದೆ. Block blaster.
ಸೂಪರ್, ತುಂಬಾ ಚೆನ್ನಾಗಿದೆ.
ಸೂಪರ್
ಅಲ್ಟಿಮೇಟ್ ಮೂವಿ ಸರ್, ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್ ಮೂವಿ. ಮೂವಿ ಮಾತ್ರ ಸೂಪರ್ ಆಗಿದೆ. 2 ಇಯರ್ಸ್ ವೇಟ್ ಮಾಡೋದಕ್ಕೆ ಬಾಸ್ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಇದರಲ್ಲಿ ಆಕ್ಷನ್ ಆಗಿರಲಿ, ಏನೇ ಒಂದಾಗಲಿ, ಫ್ಯಾಮಿಲಿ ಸೆಂಟಿಮೆಂಟ್ ಸೂಪರ್ ಆಗಿದೆ ಸರ್. ಮಾತ್ರ ಕ್ಷಣ ಕ್ಷಣಕ್ಕೂ ಥ್ರಿಲ್ ಇದೆ ಸರ್ ಫಿಲಮ್ ಮಾತ್ರ. 2 ವರ್ಷದಿಂದ ಮಾಡೋಕೆ ಒಳ್ಳೆ ಫಿಲಮ್ ಕೊಟ್ಟಿದ್ದಾರೆ. ಜೈ ಕಿಚ್ಚ ಬಾಸ್, ಜೈ ಸುದೀಪ್ ಬಾಸ್. ಸಖತ್ ಮಾಡಿ ಸರ್.
ನೋಡಿ ಸರ್, ಗೊತ್ತಾಗತ್ತೆ. ಎಲ್ಲ ಬಂದ್ ನೋಡಿ ಅಣ್ಣ. ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಮ್ಯಾಕ್ಸಿಮಮ್ ಆಗಿದೆ, ಆದರೆ ಸ್ಟೋರಿ ಮಾತ್ರ ಅಲ್ಟ್ರಾ ಮ್ಯಾಕ್ಸು. ಸ್ಟೋರಿ ಸೂಪರ್ ಆಗಿದೆ, ಸೂಪರ್ ಆಗಿದೆ ಬ್ರೋ ಮೂವಿ. ಸ್ಟೋರಿ ಸೂಪರ್ ಆಗಿದೆ. ಮ್ಯಾಕ್ಸ್ ಫುಲ್ ಮಾಸಾಗಿ ತೋರಿಸಿದ್ದಾರೆ. ಅಂದರೆ ಸ್ಟೋರಿ ಮಾತ್ರ ಅಲ್ಟಿಮೇಟ್ ಆಗಿ ತೋರಿಸಿದ್ದಾರೆ. ಸ್ಟೋರಿ ಸೂಪರ್ ಆಗಿದೆ ಬ್ರೋ.
ಚೆನ್ನಾಗಿದೆ ಮೂವಿ, ಆಕ್ಷನ್ ಪ್ಯಾಕ್ಡ್ ಮೂವಿ. ಬರೀ ಆಕ್ಷನ್ ಅಂದರೆ ಆಕ್ಷನ್ ಅಂತ ಇಲ್ಲ, ಸ್ಟ್ರಾಂಗ್ ಸ್ಟೋರಿ ಇದೆ, ಎಲ್ಲ ಮಾಡೋದ್ರಿಂದ ಎಲ್ಲ ಮೋಟಿವ್ ಇದೆ. ಸೊ ಬರೀ ಆಕ್ಷನ್ ಅಂತ ಅಲ್ಲ, super action movie. Sudeep sir ಹೇಳ್ದಂಗೆ ಅವರು ಪ್ರೂವ್ ಮಾಡಿದ್ದಾರೆ, ಸಖತ್ತಾಗಿದೆ. So maximum mass, full family entertainer, ಎಲ್ಲ ಕುಟುಂಬ ಸಮೇತರಾಗಿ ಮೂವಿ ನೋಡಿ. Thank you. Fighting ಎಲ್ಲ ಸಖತ್ತಾಗಿದೆ. Vijay Karthikeyan direction first time ಮಾಡಿದ್ದಾರೆ ಅಂತ ಅನ್ಸಲ್ಲ, ಸಖತ್ತಾಗಿದೆ. ಡೈರೆಕ್ಷನ್, ಸ್ಕ್ರೀನ್ ಪ್ಲೇ, ಸ್ಟೋರಿ ಸಖತ್ತಾಗಿದೆ. ಪ್ರತಿಯೊಂದು ಫ್ರೇಮ್ ರಿಚ್ ಆಗಿ ಕಾಣಿಸ್ತಿದೆ ಅಲ್ವಾ, ದಿಗ್ಗಜರಿದ್ದಾರೆ ಮೂವಿಲಿ. ಚೆನ್ನಾಗಿದೆ movie, super story. Thank you.
ನೋಡಿದ್ರಲ್ಲ ವೀಕ್ಷಕರೇ, ಮ್ಯಾಕ್ಸ್ ಚಿತ್ರದ ಬಗ್ಗೆ ಜನರ ಅಭಿಪ್ರಾಯ ಹೇಗಿತ್ತು ಅಂತ. ನೀವು ಬನ್ನಿ, ಫಿಲ್ಮ್ ನೋಡಿ ಹೇಗಿದೆ ಅಂತ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಕ್ಯಾಮ್ರಾ ಪರ್ಸನ್ ಷಣ್ಮುಖ್ ಜೊತೆ ಶಿಲ್ಪಾ.